ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ಮಕ್ಕಳ ಬಾಲ್ ಬ್ಯಾಡ್ಮಿಂಟನ್ ರಾಜ್ಯ ಮಟ್ಟದ ಪಂದ್ಯಾವಳಿ ಉದ್ಘಾಟನೆ. ನಾಳೆ ನೃತ್ಯ ಭಾಸ್ಕರದಲ್ಲಿ ವಸಂತ ನೃತ್ಯೋಲ್ಲಾಸ ವಿಶ್ವ ನೃತ್ಯ ದಿನಾಚರಣೆ. ಕ್ರೀಡಾ ಸ್ಪರ್ಧೆಗಳು ಎಂದರೆ ನಾವು ನಿತ್ಯ ತರಬೇತಿ ಪಡೆದಿರುವ ಕೌಶಲ್ಯವನ್ನು ಪರೀಕ್ಷಿಸುವ ಅವಕಾಶ. ಇಲ್ಲಿ ಗೆಲುವು ಎನ್ನುವ ವಿಷಯಕ್ಕಿಂತ ಆಡುವ ಅನುಭವ ಮುಖ್ಯವಾಗಲಿದೆ ಎಂದು ಹಿರಿಯ ಬಾಲ್ ಬ್ಯಾಡ್ಮಿಂಟನ್ ಆಟಗಾರ ಕೆಡಿ ವಿಶ್ವನಾಥ್ ಹೇಳಿದರು. ಸಾಗರ ಶಟಲ್ ಬ್ಯಾಡ್ಮಿಂಟನ್ ಕ್ಲಬ್ ಇಲ್ಲಿನ ಒಳಾಂಗಣ ಕ್ರೀಡಾಂಗಣದಲ್ಲಿ ಭಾನುವಾರ ಏರ್ಪಡಿಸಿದ್ದ ರಾಜ್ಯ ಮಟ್ಟದ ಮಕ್ಕಳ ಶಟಲ್ ಬಾಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಮ್ಮಲ್ಲಿ ಉತ್ತಮ ಆಟಗಾರ ರೂಪುಗೊಳ್ಳುವುದಕ್ಕೆ ಬೇಕಿರುವುದು ಒಳ್ಳೆಯ ಅನುಭವ. ಇಂತಹ ಪಂದ್ಯಾವಳಿಯಲ್ಲಿ ಅದು ಲಭ್ಯವಾಗಲಿದೆ. ಏಕೆಂದರೆ ರಾಜ್ಯದ ಬೇರೆ ಬೇರೆ ಆಟಗಾರರನ್ನು ಎದುರಿಸಿ ಆಡುವಾಗ ಕಲಿಕೆಗೆ ಅನುಕೂಲವಾಗಲಿದೆ ಎಂದು ಹೇಳಿದರು. ಉದ್ಯಮಿ ಪಾಂಡುರಂಗರಾವ್ ಅವರು ಪಂದ್ಯಾವಳಿಯನ್ನು ಉದ್ಘಾಟಿಸಿದರು. ಸಾಗರ ಶಟಲ್ ಬ್ಯಾಡ್ಮಿಂಟನ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ರವಿಕಿರಣ್ ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಣ ಇಲಾಖೆ ದೈಹಿಕ ಪರಿವೀಕ್ಷಕ ಗುರುರಾಜ್, ಸತೀಶ್ ಕಪ್ಪದಹಳ್ಳಿ, ಸುಧೀರ್, ನಂದೀಶ್, ಸತ್ಯನಾರಾಯಣ ಸಿರುವಂತೆ, ಬ್ಯಾಡ್ಮಿಂಟನ್ ತರಬೇತುದಾರ ದೀಪಕ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಮೈಸೂರು, ಬೆಳಗಾವಿ, ಶಿರಸಿ, ಶಿವಮೊಗ್ಗ ಹೀಗೆ ರಾಜ್ಯದ ಬೇರೆ ಬೇರೆ ಕಡೆಯಿಂದ 100ಕ್ಕೂ ಹೆಚ್ಚು ಆಟಗಾರರು ಪಾಲ್ಗೊಂಡಿದ್ದರು.
ಆಟ ಆಡೋದು ಒಂದು ಕಲಾತ್ಮಕವಾದ ಆಟ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಮಕ್ಕಳು ಬೇಗ ಬೇಗನೆ ಸೆಟ್ಲ್ ಆಗಿದ್ರೆ.
ಆಗಿಲ್ಲ, ಆಗಿಲ್ಲ, ಇದಾದ್ಮೇಲೆ.
ಶ್ರೀಯುತ ನಂದೀಶ್ ಸರ್ ಅವರನ್ನ ಕೇಳ್ಕೊತಾ ಇದ್ದೀನಿ.
ಸಾಗರ ಶಟಲ್ ಬ್ಯಾಡ್ಮಿಂಟನ್ ಕ್ಲಬ್ ಸಾಗರ ಇವರ ಆಶ್ರಯದಲ್ಲಿ ಸಾಗರ.
ಸಾಗರ ನಾಟ್ಯತರಂಗ ಸಂಸ್ಥೆಯಿಂದ ನಾಳೆ ಸಂಜೆ 5:30ಕ್ಕೆ ಶ್ರೀನಗರದಲ್ಲಿರುವ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ವಸಂತ ನೃತ್ಯೋಲ್ಲಾಸ ಹಾಗೂ ವಿಶ್ವ ನೃತ್ಯ ದಿನಾಚರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇದರ ಪ್ರಯುಕ್ತ ವಿದ್ವಾನ್ ಜನಾರ್ದನ್ ಉಪಸ್ಥಿತಿಯಲ್ಲಿ ನಾಟ್ಯತರಂಗ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಭರತನಾಟ್ಯ ಪ್ರದರ್ಶನ ನಡೆಯಲಿದೆ. ನಮಸ್ಕಾರ.